ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಮುಂದಿನ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನ ಅನುಭವಿಸಬೇಕಾಗತ್ತೆ, ಈ ತಿಂಗಳು ನಮ್ಮ ರಾಶಿಫಲ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಅದೆಲ್ಲ ನಮ್ಮ ರಾಶಿಫಲದಲ್ಲಿ ಸಾಧ್ಯ. ಹಾಗಾದರೆ ಬನ್ನಿ, ಏಪ್ರಿಲ್ ತಿಂಗಳಲ್ಲಿ ಸಿಂಹರಾಶಿಯವರು ಯಾವ ರೀತಿಯ ರಾಶಿಫಲವನ್ನು ಪಡೆದಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಂಹರಾಶಿಯವರು ಹುಟ್ಟುತ್ತಲೇ ನಾಯಕತ್ವವನ್ನು ಹೊಂದಿರುತ್ತಾ ಬಂದಿರುತ್ತಾರೆ. ಆದ್ದರಿಂದ ಅವರು ಬಹಳಷ್ಟು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಹಾಗೆ ಅವರು ಯಾರಿಗೂ ಸಹ ಹೆದರುವ ಮನೋಭಾವವನ್ನು ಹೊಂದೇ ಇರುವುದಿಲ್ಲ. ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ಅವ್ರಿಗೆ ಮೊದಲಿಂದನೂ ಇರೋ ಕಾರಣ ಅವರು ಪ್ರತಿಯೊಂದು ವಿಚಾರವನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡು ಮತ್ತು ನಿರ್ಧಾರಗಳನ್ನು ಸಹ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ತಾರೆ. ಹಾಗೆ ಅವರಿಗೆ ವಹಿಸ್ತಕ್ಕಂಥ ಕೆಲಸಗಳನ್ನು ಎಲ್ಲವನ್ನೂ ಸಹ ಬಹಳಷ್ಟು ಸಂಪೂರ್ಣವಾಗಿ ಮಾಡಿ ಮುಗಿಸುತ್ತಾರೆ. ಇವರಿಗೆ ಯಾವ ರೀತಿಯ ಕೆಲಸವನ್ನು ಕೊಟ್ಟರೂ ಸಹ ಬಹಳಷ್ಟು ಒಗ್ಗಟ್ಟಿಯಾಗಿ ಮಾಡುವ ಸಾಹಸವನ್ನು ಇವರು ಮಾಡುತ್ತಾರೆ. ಯಾರ ಮೇಲೂ ಅತಿ ಹೆಚ್ಚಾಗಿ ನಂಬಿಕೆ ಇವರಿಗೆ ಇರುವುದಿಲ್ಲ. ಹಾಗಾಗಿ ಎಲ್ಲ ಕೆಲಸವನ್ನು ಅವರೇ ನಿಂತು ಖುದ್ದಾಗಿ ಮಾಡುತ್ತಾರೆ. ಹಾಗೆ ಇವರಿಗೆ ಬೇರೆಯವರ ಬಳಿ ಕೆಲಸವನ್ನು ಹೇಗೆ ಮಾಡಿಸಿಕೊಳ್ಬೇಕು ಅನ್ನೋ ಚಾಕಚಕ್ಯತೆ ಬಹಳಷ್ಟು ಹೆಚ್ಚಾಗಿ ಇರುವುದರಿಂದ ಹಲವಾರು ಜನ ಇವರನ್ನ ಹಿಂಬಾಲಿಸುತ್ತಾರೆ. ಇವರು ಯಾವುದೇ ಕೆಲಸದಲ್ಲಾಗಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕಾದಲ್ಲಿ ಯಾರನ್ನೂ ಸಹ ಡಿಪೆಂಡ್ ಮಾಡೋದೇ ಇಲ್ಲ. ಅವರ ನಿರ್ಧಾರಗಳನ್ನು ಖುದ್ದು ಅವರೇ ತೆಗೆದುಕೊಳ್ತಾರೆ. ಹಾಗೆ ನಿರ್ಧಾರಗಳಲ್ಲಿ ಸ್ವಲ್ಪ ಅಳುಕು ಉಂಟಾದರೂ ಸಹ ಅದರ ಜವಾಬ್ದಾರಿಯನ್ನು ಸಹ ಅವರೇ ಪಡೆಯುತ್ತಾರೆ. ಯಾವುದೇ ಕಾರಣಕ್ಕೂ ಬೇರೆಯವರ ಮೇಲೆ ತಮ್ಮ ತಪ್ಪನ್ನು ಹೊರಿಸುವುದಿಲ್ಲ. ಆರ್ಥಿಕ ಸ್ಥಿತಿಗೆ ಬಂದರೆ ನಿಮಗೆ ಈ ತಿಂಗಳು ಹಲವಾರು ರೀತಿಯಲ್ಲಿ ಲಾಭವನ್ನು ಪಡೆಯಲಿದ್ದೀರಾ. ಲಕ್ಷ್ಮಿಯು ನಿಮಗೆ ಒಲಿಯಲಿದ್ದಾಳೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅತಿ ಹೆಚ್ಚು ಗೆಲುವನ್ನು ಸಾಧಿಸಿ ಲಾಭವನ್ನು ಪಡೆಯಲಿದ್ದೀರಿ. ಇನ್ನು ಪ್ರೀತಿ ವಿಚಾರದಲ್ಲಿ ಬಂದರೆ ಈ ತಿಂಗಳು ಸ್ವಲ್ಪ ಹುಷಾರಾಗಿ ಇರಬೇಕು ಅಂತಾನೆ ಹೇಳ್ತೀವಿ. ಯಾಕೆ ಅಂತಂದರೆ ಈ ತಿಂಗಳು ನಿಮ್ಮ ಸಂಗಾತಿ ಸ್ವಲ್ಪ ಕೋಪದಲ್ಲಿ ಇರ್ತಾರೆ. ಆದ್ದರಿಂದ ನೀವು ಅವರನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಅಂತ ಅಂದರೆ ಅವರ ಜೊತೆ ಹೋಗಿ ಜಗಳ ಆಡಿ ಸಂಬಂಧವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಸುತ್ತಾಟಗಳನ್ನು ಕಮ್ಮಿ ಮಾಡಿ ಅವರೊಂದಿಗೆ ಮಾತನ್ನು ಮಿತವಾಗಿ ಆಡಿ ಸಂಬಂಧವನ್ನು ಹಾಗೆ ಉಳಿಸಿಕೊಳ್ಳುವುದು ಲೇಸು. ಕುಟುಂಬದವರೊಂದಿಗೂ ಸಹ ಬಹಳಷ್ಟು ಹೆಚ್ಚಿನ ಸಮಯವನ್ನು ಈ ತಿಂಗಳು ನೀವು ಕಳೆಯುತ್ತೀರಾ. ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲೇ ಉಳಿದು ಕುಟುಂಬಸ್ಥರಿಗೆ ಬಹಳಷ್ಟು ಸಂತೋಷವನ್ನು ನೀಡುತ್ತೀರಾ. ಹಾಗೆ ಬಹಳಷ್ಟು ನೆಮ್ಮದಿಯಿಂದ ಈ ತಿಂಗಳನ್ನು ನೀವು ಕಳೆಯುತ್ತೀರಾ. ಪ್ರತಿದಿನವೂ ಸಹ ಹೊಸ ಉಲ್ಲಾಸದಿಂದ ನೋಡಿ.
ಹಾಗೆ ಈ ತಿಂಗಳು ನಿಮಗೆ ಸ್ವಲ್ಪ ಹುಷಾರಿಲ್ಲದ ಸ್ಥಿತಿ ಬರಬಹುದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಬಹುದು. ಆದ್ದರಿಂದ ಸೂರ್ಯನಿಗೆ ನೀರಿನ ದರ್ಪಣವನ್ನು ಮಾಡಿ ರವಿವಾರದಂದು ಸೂರ್ಯನ ಪೂಜೆಯನ್ನ ಮಾಡಿ. ಇದರಿಂದ ನಿಮಗೆ ಬರ್ತಕ್ಕಂಥ ಕಾಯಿಲೆಗಳು ಅಥವಾ ಯಾವುದಾದರೂ ತೊಡಕುಗಳಿದ್ದರೆ ನಿವಾರಣೆಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನಮ್ಮ Kannada Kalarava YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.